ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತೇನಪ್ಪ ಅಂದರೆ ಐಗೊಲ್ಲಹಳ್ಳಿಲಿ ಇದು ನಾಲ್ಕು ವರ್ಷಕ್ಕೊಂದ್ಸಲ ಎಳೆಯೋ ತೆಪ್ಪ. ಸೊ ಇಲ್ಲೇನಪ್ಪ ಅಂದರೆ ತೋರಿಸ್ತಾ ಹೋಗ್ತೀನಿ. ಆ ಕಲ್ಯಾಣಿ ಏನಿದೆ, ಆ ಕಲ್ಯಾಣಿಲಿ ಸೆಂಟ್ರಲ್ಲಿ ಒಂದು ಇದಿದೆ ಬಸಪ್ಪ. ಅದ್ರ ಮೇಲ್ಗಡೆ ನೀರು ಬಂದಾಗ ಮಾತ್ರ ತೆಪ್ಪ ಎಳೆಯೋದು, ಆದ್ದರಿಂದ ಕೆಳಗಡೆ ಇದ್ದಾಗ ತೆಪ್ಪ ಎಳೆಯೋದಿಲ್ವಂತೆ. ಸೊ ಇವಾಗ ನಾಲ್ಕು ವರ್ಷ ಆಗಿತ್ತು, ಈ ಸಲ ಎಳೀತಿದ್ದಾರೆ. ಜನ ಸಾಗರ ತುಂಬಿ ತುಳುಕಾಡ್ತಿದೆ. ನೋಡ್ತಾ ಹೋಗೋಣ ಬನ್ನಿ. ತೆಪ್ಪ ಏನಪ್ಪ ಅಂದರೆ ಇದು ಮೆಟಲಿಂದ ಕಬ್ಬಿಣದಲ್ಲಿ ಮಾಡಿದ್ದಾರೆ. ಅದೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊ ರೆಡಿ ಮಾಡ್ಕೊಂಡಿದ್ದಾರೆ. ಅದ್ರ ಒಳಗಡೆ ಸ್ವಾಮೀಜಿಗಳು, ಅದ್ರ ಜೊತೆಗೆ ಇವರೆಲ್ಲ ಒಂದು ಪೂಜಾರಿ ಎಲ್ಲ ಸೇರಿ ಒಂದು ನಾಲ್ಕೈದು ಜನ ಇರ್ತಾರೆ. ಮತ್ತು ದೇವರೆಲ್ಲ ಕುಂಡ್ರಿಸ್ಕೊಂಡಿರ್ತಾರೆ. ಸೊ ಜನ ಅಂತೂ ಹೆವಿ ಜನ ಸಾಗರ. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಒಂಬತ್ತು ಒಂಬತ್ತಕ್ಕೆ ಮುಗಿಯುತ್ತೆ. ಅಂದರೆ ಒಂಬತ್ತು ನಿಮಿಷದಲ್ಲೇ ತೆಪ್ಪ ಎಳೀತಾರೆ ಮೂರು ರೌಂಡು. ಸೊ ಇಲ್ಲೇ ಏನೇ ಪ್ರಸಾದ ಗಿಸಾದ ಎಲ್ಲ ಇಲ್ಲೇ ಸಿಗುತ್ತೆ, ಇಲ್ಲೇ ಸಿಕ್ಕಿದೆ. ಸೊ ಇದು ಎಸ್ಟರ್ಡೇ ನಡೆದಿರೋ ವಿಡಿಯೋ, ನಾನು ನೈಟ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಂಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಉತ್ಸವ ಎಲ್ಲ ಸಖತ್ತಾಗಿತ್ತು. ಇವಾಗ ಏನಿದೆ ತಗೊಂಡು ಬರ್ತಿದ್ರು, ಇದು ದೇವ್ರನ್ನ ತೆಪ್ಪದಲ್ಲಿ ಕುಂಡ್ರಿಸ್ತಾರೆ. ಸೊ ತೆಪ್ಪದಲ್ಲಿ ಕುಂಡ್ರಿಸಿದ್ಮೇಲೆ ಅದನ್ನು ಸುತ್ತ ಜನಗಳು ಎಳ್ಕೊ ಹೋಗಿ, ಜನಗಳೆಲ್ಲ ಐಗೊಲ್ಲಹಳ್ಳಿಯವ್ರು ಏನಿದ್ದಾರೆ ಅವ್ರು ಮಾತ್ರ ನೀರಿಗೆ ಇಳಿಯೋದಿಲ್ಲ. ಮಿಕ್ಕದ ಊರಿಂದ ತೆಪ್ಪ ಎಳಿಯೋದಕ್ಕೇ ಅವ್ರು ವರ್ಷ ವರ್ಷ ಅಂದರೆ ನಾಲ್ಕು ವರ್ಷಕ್ಕೊಂದ್ಸಲ ಎಳಿಬೇಕಾದ್ರೆ ಅವ್ರನ್ನೇ ಕರೆಸೋದು. ಸೊ ಇವಾಗ ಅದನ್ನು ಎಳ್ಕೊಂಡು ಹೋಗ್ತಾರೆ.
ಈಗ ದೇವ್ರ ಜೊತೆಗೆ ಸ್ವಾಮೀಜಿಗಳೆಲ್ಲ ಕುಂತಿರ್ತಾರ. ಇದು ಛತ್ರಿ ಛತ್ರಿ
ಬಟ್ ಅದು ನೋಡೋದಕ್ಕಂತೂ ಜನ ತುಂಬ ಸೇರಿದ್ರು, ಸಖತ್ತಾಗಿತ್ತು ಗುರು. ಆದ್ರೂ ನನಗೂ ಗೊತ್ತೇನಿಲ್ಲ ಈ ಥರ ಎಳಿತಾರೆ ಅಂತ, ಅಚಾನಕ್ ಹೋಗಿ ಗೊತ್ತಾಯಿತು. ಸೊ ಹಂಗಾಗಿ ಮಿಸ್ ಮಾಡ್ಕೋದು ಬೇಡ ಅಂದ್ಬಿಟ್ಟು ಬಂದ್ವಿ. Then final ಏನಪ್ಪ ಅಂದರೆ ಇವಾಗ ತೆಪ್ಪೆ ಎಳಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ಮುಗಿದ ಮೇಲೆ ಹೆಂಗೆ ಹೇಳಿದ್ರು ಏನಂತ ಒಂದು ವೀಡಿಯೋ ಫುಲ್ ವೀಡಿಯೋ ಹಾಕ್ತೀನಿ. ನೋಡಿಲ್ಲ ಅನ್ನೋರು ನೋಡ್ಕೊಂಡು ಹೋಗಿ. ಈ ಊರವ್ರು ಯಾರು ಅಪ್ಪಿ ತಪ್ಪಿ ನೋಡ್ಬಿಟ್ರೆ ಒಂದು ಕಮೆಂಟ್ ಮಾಡಿಬಿಡಿ. ಸೊ ಎಷ್ಟು ವರ್ಷಕ್ಕೊಂದ್ಸಲ ನಡೀತದೆ, ಹೆಂಗೆ ನಡೀತದೆ ಏನು ಅಂತ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋಲ್ಲಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. Then ಇವಾಗ ತೆಪ್ಪೆ ಎಳೆಯೋಕೆ ಸ್ಟಾರ್ಟ್ ಆಗುತ್ತೆ, ನೋಡ್ಕೊಂಡು ಹೋಗಿ, ಮಿಸ್ ಮಾಡ್ಕೋಕ್ಕಂತೂ ಹೋಗಬೇಡಿ ಯಾರೂ. ಸೊ ಆದ್ರೂ ಚೆನ್ನಾಗಿತ್ತು ಗುರು, ಸಿಂಪಲಾಗಿ ಎಳ್ದಾಕ ಬಂದ್ಬಿಡ್ತಾರೆ ಮೂರು ರೌಂಡು. ಸಖತ್ತಾಗಿತ್ತು ನೋಡೋದಕ್ಕಂತೂ. ಜನ ನೂಕು ನೂಕಾಡ್ಕೊಂಡು ತಳ್ಳಾಡ್ತಿದ್ರು. ಎಲ್ಲಿ ತಳ್ಳಿ ಮುಂದೆಗಡೆ ಇರೋರ ಮೇಲೆ ಬೀಳಿಸಿ ನಮ್ಮನ್ನು ಅವ್ರ ಕೈಲಿ ಹೊಡಿಸ್ತಾರೋ ಅನ್ನೋ ಭಯನೇ ಅರ್ಧ ಕಾಡ್ತಾಯಿತ್ತು. ಸೊ ಅಂಥದ್ದು ಏನೂ ಆಗಿಲ್ಲ. ಸೊ ಬನ್ನಿ, ಇವಾಗ ತೆಪ್ಪ ಎಳಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಟೈಮು ಕ್ಷಣಗಣನೆ ಸ್ಟಾರ್ಟ್ ಆಗ್ತಿದ್ದಂಗೆ ನೋಡ್ತಾ ಹೋಗೋಣ ಮೂರು ರೌಂಡ್ ಹೆಂಗೆ ಬರುತ್ತೆ ಏನೋ ಅಂತ. ಅದರಲ್ಲಿ ಮಧ್ಯೆ ಒಂದು ಒಳ್ಳೆ ಕಾಮಿಡಿನೂ ಸಿಗುತ್ತೆ, ನೋಡ್ಕೊಳ್ಳಿ. ಸೊ ಏನಪ್ಪ ಅಂದರೆ ಮಧ್ಯದಲ್ಲಿ ಒಬ್ಬ ಕಪ್ಪೆ ಕುಪ್ತಂಗೆ ಕುಪ್ಕ ಕುಪ್ಕ ಬರ್ತಾನೆ ಒಂದು ಎರಡು ಮೂರು ಸಲ. ಇದೇ ಊರನವನು. ಸೊ ಇದೇ ಊರಾಗಿರೋ ಕಾರಣ ಅವರು ಎಳಿಯಂಗಿಲ್ಲ ಅಂದ್ಬಿಟ್ಟು ಸೈಡಿಗೆ ಕುಂಡ್ರಿಸ್ತಾರೆ. ನೋಡ್ತಾ ಹೋಗೋಣ, ಇನ್ನೇನೋ ಸ್ಟಾರ್ಟ್ ಆಗುತ್ತೆ.
ಏ ಯಾಕೆ ತಳ್ಳಿದೆ?
ಓ ಇನ್ನೊಂದು ನಂಗೆ ತಳ್ಬಿಡ್ತಾರ.
ಎಳಿಬೇಕಾದ್ರು
ಅಮೋಘ
ಹಾ, ಇತ್ತಾಗ ಮುಂದಕ್ಕೆ ವಾಲ್ತದೆ.
ಹಾ,
ಯಾವ ಕಡೆ ವಾಲ್ತದೆ ಆ ಕಡೆ.
ಇತ್ತಾಗ ಮುಕ್ತದಲ್ಲ ಅವ ಅತ್ತಾಗ ಮಿಕ್ಕ ಇಟ್ಕೋಬೇಕು.
ಹಂಗ್ ಬರ್ಬೇಕು, ಹಂಗೆ ಹಂಗ್ ಬರ್ಬೇಕು, ಹಂಗೆ.
ಅಲ್ಲಿ ಎತ್ಕತ್ತು ಒಂದೇ ಸಮಯ ಇತ್ತು.
ಹಾ, ಹಂಗ್ ಬರ್ಬೇಕು.
ಮುಂದಕ್ಕೆ ಎಲ್ಲ ಯಾರು ಮುಂದಕ್ಕೆ ಇನ್ನೊಂದು ನಾಲ್ಕು ಜನ ಇದ್ದಾರೆ ಸರ್. ಇದು
ಹಾ, ಇತ್ತ ಮುಂದಕ್ಕೆ ಇನ್ನೂ ಸರಿ ಈಗ ಸರಿ.
ಇವರು ಸ್ವಾಮಿಗಳು ಮಾಡ್ತಾವ್ರಿ. ಸ್ವಾಮಿಗಳಿಗೆ ಭಯ ಅಂತಾರೆ ಇವ್ರು ಯಾರೋ.
ಅಲ್ಲಿ ವರ್ಗಾನೆ.
ಸ್ವಾಮಿಗಳಿಗೆ ಯಾವ ಭಯ ಇಲ್ಲ, ಆರಾಮಾಗಿ ಕುಂತವ್ರೆ.
ಹಂಗ್ ಜಂಪ್ ಮಾಡಿದೆ.
ಏ ಇದು ಕಮ್ಮಿ ಕಮ್ಮಿ.
ಅವ್ನು ಎರಡು ಕೊಡ್ತಾನೆ ಯಾಕೋ? ಅವ್ನು ಕೊಡ್ಸ್ಕೊತಾನೆ ಯಾಕೋ ಪಾಪ.
ಹಾ, ಅದೇ ಸರಿ ಅದೇ ಸರಿ. ಅದು ಹಂಗೆ ಇದಕ್ಕೊಂದಂಗೆ ಹಾಕೊಂಡ್ಬಿಡು. ಇದು ಕಬ್ಬಣದಲ್ವೇ? ಅದು ಹೆಂಗೋ ಮತ್ತೆ ನೆಟ್ಗೆ. ಹಾ, ನೋಡಿ. ಹಾ, ಕಬ್ಬಣದ ಇದು ಇದು ಮಾಡ್ತಾರ ಬಿಡು. ಹಾ, ಅಂತಾರೆ.
ನೀರು ತಲೆಬಾರ್ದ ಮರ್ಯಾ, ನಾವಲ್ಲಿ ಅವ್ರ ನಾವು ಹಂಗೆ ಹೇಳ್ತೀವಿ.
ಆಗ ಬೆಂಡಲ್ ಮಾಡ್ತಿದ್ರಲ್ಲ ಅದೇ ಅದೇ ಚೆನ್ನಾಗಿತ್ತು. ಒಂದ್ ಮಠ ಕಲಿಬೇಕಾದ್ರು.
ಆಳ ಆಳ ಎಷ್ಟಿದಣ? ಆಳ ದೇವಿ ಆಳ ಆಳ.
ಅಲ್ಲ, ಅದೇ
ಹಾ
ಇದು ಬಂದ್ರೆ ಮಾಡಕ್ ಹೋಯ್ತು ತಿರ್ಗಾ ಬಾವಿ ಹಂಗೆ.
ಅವ್ರು ಎಷ್ಟು ಕಿತ್ಕೊಂಡ್ಬಿಟ್ಟಿರ್ತಾರೆ.
ಆಗೋಯ್ತು.
ಹಾ, ಹತ್ತು ನಿಮಿಷಕ್ಕೆ ಮುಗ್ಸೋರು.
ಜನ ಕಲಿಯ ಹೋಯ್ತಾರ. ಇವರೆಲ್ಲ ನೋಡ್ಕೆ ಬಿಟ್ರಾಗ್ಲ ಏನೋ ಹೇಳಿದಿಲ್ಲ ಅಂದ್ರೆ ತಳ್ಬಿಡ್ತಾರೆ ಹಿಂಗಾದ್ರ. ದುಡ್ಡು ಬೀಳ್ತಾರೆ ಈಗ ದುಡ್ಡು ದುಡ್ಡನ್ನ.
ಹಾಗೆ ಇದು ಬರ್ತಾರೆ ನೋಡು.
ಹೇಳಿದಿಲ್ಲ ಕಣೀರ್ರಿ.
ಇದೇ ಇದು ಬರ್ತಪ್ಪ ಆಮೇಲೆ ಹೋಗ್ತೀನಿ. ಬಸವಣ್ಣ ಬಸವಣ್ಣ ನಿಂಗೆ ಇಟ್ಕೊತೀನಿ.
ಆಳೆ ಮುಂದಕ್ಕೆ ನಿಂತ್ಕೊಂಡ್ರೆ ನಾವು.
ಇಲ್ಲ ಇಲ್ಲ ಕರ್ಕೊತಾರೆ.
ಇಲ್ಲ ಈಗ ಮಾತ್ರ.
ಇದು ಹಿಡ್ಕೊಂಡು.